ANMR ನ್ಯೂಸ್ಗೆ ಸ್ವಾಗತ. ದೇವಾಲಯ, ಮಸೀದಿ, ಚರ್ಚ್ಗಳಲ್ಲಿ ಪೂಜೆ ಮತ್ತು ಪ್ರಾರ್ಥನೆಗೆ ಸಿದ್ಧತೆ. ಲಾಕ್ಡೌನ್ ಕಾರಣಕ್ಕೆ ಬಾಗಿಲು ಬಂದ್ ಮಾಡಿಕೊಂಡಿದ್ದ ನಗರ ಮತ್ತು ತಾಲೂಕಿನ ಎಲ್ಲ ದೇವಾಲಯಗಳು, ಮಸೀದಿಗಳು ಮತ್ತು ಚರ್ಚ್ಗಳು ಸೋಮವಾರ ತೆರೆಯಲಿವೆ. ಆದರೆ ದೇವರ ದರ್ಶನಕ್ಕೆ ಬರುವ ಭಕ್ತರಿಗೆ ನಿಯಮ ಪಾಲನೆಯೇ ಸವಾಲಾಗಿದೆ. ದೇವಾಲಯಗಳ ಆರಂಭಕ್ಕೆ ಸರ್ಕಾರ ಷರತ್ತುಬದ್ಧ ಅನುಮತಿ ನೀಡಿದೆ. ಕೆಲವು ಸೇವೆಗಳನ್ನು ರದ್ದುಪಡಿಸಿದ್ದು, ದರ್ಶನಕ್ಕೆ ಮಾತ್ರ ಆದ್ಯತೆ ನೀಡಲಾಗಿದೆ. ಸಾಮಾಜಿಕ ಅಂತರ ಪಾಲನೆಯು ಕಡ್ಡಾಯ ಆಗಲಿದೆ. ಈ ಮೊದಲು ನಡೆಯುತ್ತಿದ್ದ ಹರಕೆಗಳಾದ ಉರುಳು ಸೇವೆ, ತೀರ್ಥ ಸ್ನಾನ, ಪ್ರಸಾದ ವಿನಿಯೋಗ, ಮುಡಿ ಸೇವೆಗಳಲ್ಲಿ ತಾತ್ಕಾಲಿಕವಾಗಿ ರದ್ದುಪಡಿಸಲಾಗಿದೆ. ದೇವರ ದರ್ಶನದ ವಿಷಯದಲ್ಲೂ ಕೆಲವು ಬದಲಾವಣೆಗೆ ಸರ್ಕಾರ ಸೂಚಿಸಿದೆ. ಬಹುತೇಕ ಹಿಂದೂ, ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ದೇವಾಲಯಗಳಲ್ಲಿ ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವುದು ಕಡ್ಡಾಯವಾಗಿದೆ. ದೇಗುಲಕ್ಕೆ ಬರುವ ಭಕ್ತರು ಮಾಸ್ಕ್ ಮತ್ತು ಸ್ಯಾನಿಟೈಸರ್ ಸಹ ಕಡ್ಡಾಯವಾಗಿ ಬಳಸಬೇಕಾಗಿದೆ. ಇನ್ನು ದೇವಾಲಯಗಳಲ್ಲಿ ಸ್ವಚ್ಛತೆ, ಸ್ಯಾನಿಟೈಸರ್ ಬಳಕೆ, ಅದರಲ್ಲೂ ಪ್ರಮುಖವಾಗಿ ಶೌಚಾಲಯದ ಸ್ವಚ್ಛತೆಯನ್ನು ಕಾಪಾಡುವುದರ ಬಗ್ಗೆ ಸರ್ಕಾರ ಎಚ್ಚರಿಕೆ ಸಹ ನೀಡಿದೆ. ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ದೇವಾಲಯಗಳಲ್ಲಿ 10 ವರ್ಷದೊಳಗಿನ ಮಕ್ಕಳು ಮತ್ತು 65 ವರ್ಷ ಮೇಲ್ಪಟ್ಟ ಹಿರಿಯರು ಮತ್ತು ಕೆಮ್ಮು, ಜ್ವರ, ನೆಗಡಿ ಇರುವವರು ಬಾರದಂತೆ ಸರ್ಕಾರ ಸೂಚನೆ ಮಾಡಿರುವ ಹಿನ್ನೆಲೆಯಲ್ಲಿ ಈ ಬಗ್ಗೆ ಎಲ್ಲರೂ ಅರಿವು ಮೂಡಿಸುತ್ತಿರುವುದರ ಜೊತೆಗೆ ಅವರ ನಿಯಂತ್ರಣಕ್ಕೆ ಎಲ್ಲರೂ ಹರಸಾಹಸ ಪಡಬೇಕಾಗಿದೆ. ಇನ್ನು ದೇವಾಲಯಗಳಲ್ಲಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ. ಹೂವು, ಅರಿಶಿನ, ಕುಂಕುಮಕ್ಕೆ ಸಹ ದೇವರುಗಳಿಗೆ ಪ್ರವೇಶವಿಲ್ಲ. ವಿಶೇಷ ಪೂಜೆ, ಅಭಿಷೇಕ ಮೊದಲಾದ ಸೇವೆಗಳಿಗೂ ಅವಕಾಶ ನೀಡಿಲ್ಲ. ಭಕ್ತರು ಖಾಲಿ ಕೈಯಲ್ಲಿ ಹೋಗಿ ದೇವರಿಗೆ ಕೈ ಮುಗಿದು ಬರುವುದಷ್ಟೇ ಅವಕಾಶ ಇರಲಿದೆ. ಲಾಕ್ಡೌನ್ನಿಂದಾಗಿ ದೇಗುಲಗಳ ಆದಾಯಕ್ಕೂ ಸಾಕಷ್ಟು ಹೊಡೆತ ಬಿದ್ದಿದೆ. ಹೀಗಾಗಿ ಆನ್ಲೈನ್ ಮೂಲಕವೇ ದೇಣಿಗೆಯ ಪಾವತಿಗೆ ಸರ್ಕಾರ ಅವಕಾಶ ಕಲ್ಪಿಸುತ್ತಿದ್ದು, ಬಹುತೇಕ ದೇಗುಲಗಳು ಸಂಜೆಯೊಳಗೆ ಬಾಗಿಲು ಮುಚ್ಚಲಿವೆ. ಹೀಗಾಗಿ ಬಂದ ಭಕ್ತರು ಸಂಜೆಯೊಳಗೆ ಅಲ್ಲಿಂದ ವಾಪಸ್ಸು ಹೋಗಬೇಕಾಗಿದೆ.
ಹರಿ ಓಂ. ಭಕ್ತ ಮಹಾಜನದಲ್ಲಿ ವಿನಂತಿ, ಈ ಗಂಗಾ ಭವಾನಿ ದೇವಸ್ಥಾನ ಉದ್ಭವ ಮೂರ್ತಿ ದೇವಸ್ಥಾನ ಇದು ಊಲ್ವಾಡಿ ರಸ್ತೆಯಲ್ಲಿರೋದು, ಚಿಂತಾಮಣಿಯ ಗಾಂಧಿನಗರದ ಹತ್ರ ಇರೋದು. ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ತೇವೆ ನಾವು, ನಾಳೆಯಿಂದ ಎಲ್ಲ ದೇವಸ್ಥಾನಗಳು ಓಪನ್ ಆಗ್ತಾ ಇದೆ. ರಾಜ್ಯ ನಮ್ಮ ಕೇಂದ್ರ ರಾಜ್ಯದಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಬೆಳಗ್ಗೆ 6ರಿಂದ 11 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ದಯವಿಟ್ಟು ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಬರಬೇಕು. ದೇವಸ್ಥಾನಕ್ಕೆ ಬಂದ ಮೇಲೆ ಡಿಸ್ಟರ್ಬೆನ್ಸ್ ಕನಿಷ್ಠ ಒಂದು 3.5-4 ಅಡಿ ದೂರ ನಿಂತ್ಕೋಬೇಕು ಒಬ್ಬರಿಗಿಂತ ಒಬ್ಬರು. ಮತ್ತು 8 ವರ್ಷದ ಕೆಳಗಡೆ ಇರೋದನ್ನು ಮಕ್ಕಳನ್ನ ದೇವಸ್ಥಾನದಲ್ಲಿ ಎಂಟ್ರಿ ಮಾಡಲ್ಲ. ಅದೇ ಪ್ರಕಾರವಾಗಿ 65ರಿಂದ ಮೇಲ್ಪಟ್ಟ ವಯಸ್ಸಾದವರು ಎಲ್ಲ ಭಕ್ತಾದಿಗಳನ್ನ ಒಳಗಡೆ ಬಿಡೋಕ್ಕಾಗಲ್ಲ ವಯಸ್ಸಾಗಿರೋರನ್ನ. ಮತ್ತು ದೇವಸ್ಥಾನದಲ್ಲಿ ಯಥಾವಿಧಾನ ಪ್ರಕಾರದಲ್ಲಿ ಪೂಜೆ ಕೈಂಕರ್ಯಗಳು ನೆರವೇರುತ್ತೆ. ಬೆಳಗ್ಗೆ ಪೂಜೆ, ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದನೂ ಇರುತ್ತೆ. ಸಂಜೆ ಅದೇ ವಿಧಾನವಾಗಿ 4 ಗಂಟೆಯಿಂದ 8 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಭಕ್ತಾದಿಗಳೆಲ್ಲ ದಯವಿಟ್ಟು ಈ ನಿಯಮವನ್ನು ಪಾಲಿಸಬೇಕು.
ಚಿಂತಾಮಣಿ ತಾಲೂಕಿನ ಜಾಮೆ ಮಸೀದ್ ಅಧ್ಯಕ್ಷರಾದ ನಾನು ಮೂನ್ ಸ್ಟಾರ್ ಗೌಸ್ ಪಾಷಾ ಅಂತ. ಇವತ್ತು ಚಿಂತಾಮಣಿ ನಗರದಲ್ಲಿ ಪ್ರತಿಯೊಂದು ಮಸೀದಿ ಓಪನ್ ಮಾಡೋದಕ್ಕೆ ಸರ್ಕಾರ ಸುತ್ತೋಲೆ ಅಂತೆ, ಸರ್ಕಾರದ ಗೈಡ್ಲೈನ್ಸ್ ಅಂತೆ ಓಪನ್ ಮಾಡೋದಕ್ಕೆ ನಾವೆಲ್ಲ ವ್ಯವಸ್ಥೆಗಳು ಮಾಡ್ಕೊಳ್ತಾ ಇದ್ದೀವಿ. ಮೊದಲನೇದಾಗಿ ಸರ್ಕಾರದ ಸುತ್ತೋಲೆಯಲ್ಲಿರುವ 65 ವರ್ಷದ ಮೇಲೆ ವಯಸ್ಸಾದವರು ಮತ್ತು 10 ವರ್ಷ ಒಳಗಡೆ ಮಕ್ಕಳನ್ನು ಮಸೀದಿಯಲ್ಲಿ ಸೇರಿಸಲ್ಲ. ಎರಡನೇದು, ಪ್ರತಿಯೊಬ್ಬರು ಮುಸ್ಲಿಂ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ತಮ್ಮ ತಮ್ಮ ಮನೆಯಲ್ಲಿ ವಜು ಮಾಡ್ಕೊಂಡು ಬನ್ನಿ, ಸೋಷಿಯಲ್ ಡಿಸ್ಟೆನ್ಸ್ ಕಾಪಾಡ್ಕೊಳ್ಳಿ. ಪ್ರತಿಯೊಬ್ಬರು ಕಂಪಲ್ಸರಿ ಮಾಸ್ಕ್ ಹಾಕ್ಕೊಂಡು ನಿಂತ್ಕೋಬೇಕು, ಸೋಷಿಯಲ್ ಡಿಸ್ಟೆನ್ಸ್ನ ಕಾಪಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ.
ನಮಸ್ಕಾರ. ನಾವು ಫಾದರ್ ವೆಂಕಟರಾಯಪ್ಪ ಅಂತೇಳಿ, ದಿವ್ಯಶಾಂತಿ ಬ್ಯಾಪ್ಟಿಸ್ಟ್ ಚರ್ಚ್ ಊಲ್ವಾಡಿ ರೋಡಲ್ಲಿದೆ ನಮ್ಮ ಸಭೆ. 2020ರ ಮಾರ್ಚ್ 20ನೇ ತಾರೀಕಿನಿಂದ ಸರ್ಕಾರ ಆದೇಶ ಪ್ರಕಾರ ಲಾಕ್ಡೌನ್ ಆಯಿತು, ಸೀಲ್ ಡೌನ್ ಆಯಿತು, ಕೊರೋನಾ ವೈರಸ್ಸು, ಕೋವಿಡ್-19. ಆದರೆ ಆವಾಗಲಿಂದ ಇದುವರೆಗೂ ಅಂದರೆ ಜೂನ್ 8ನೇ ತಾರೀಕಿನಿಂದ ಮತ್ತೆ ಸಭೆಗಳಲ್ಲಿ, ಚರ್ಚ್ಗಳಲ್ಲಿ ಪ್ರಾರ್ಥನೆ ಸಲ್ಲಿಸ್ಬೋದು, ದೇವಾಲಯಗಳಲ್ಲಿ ಪೂಜೆಗಳು ನಡೆಸ್ಬೋದು, ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡ್ಬೋದು ಅಂತೇಳಿ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಭಾರತ ಸರ್ಕಾರದ ಆದೇಶದ ಪ್ರಕಾರ ಮತ್ತೆ ನಾವು ದೇವರ ಹತ್ರ ಬರೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಬರೋದಕ್ಕೆ ಮುಂಚೆ ನಾವೇನೇನು ಅದರ ಕಾನೂನನ್ನು ನಿಯಮಗಳನ್ನು ನಾವು ಪಾಲಿಸಬೇಕಂದ್ರೆ ನಾವು ಮಾಸ್ಕ್ ಇಲ್ಲದೆ ಬರಬಾರ್ದು. ದಯವಿಟ್ಟು ನೀವು ಬರೋರು ಮಾಸ್ಕ್ ಹಾಕ್ಕೊಂಡು ನೀವು ಬರಬೇಕು. ಆಮೇಲೆ ಸ್ಯಾನಿಟೈಸರ್ ಇದು ಕೈಗಳಲ್ಲಿ ಹಾಕ್ಕೋಬೇಕು. ಕೈಗಳು ಹಾಕ್ಕೊಂಡು ಶುದ್ಧೀಕರಣ ಮಾಡಿಕೊಂಡು ನಾವು ಬರಬೇಕು. ದಯವಿಟ್ಟು ನೋಡಿ, ಇಲ್ಲಿ ಬರುವಾಗಲೂ ಶುದ್ಧೀಕರಣ ಮಾಡ್ಕೋಬೇಕು ಮತ್ತು ಹೋಗುವಾಗಲೂ ಶುದ್ಧೀಕರಣ ಮಾಡಬೇಕು, ಮತ್ತು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಈಗ ನೋಡಿ, ಇಲ್ಲೊಬ್ಬರು ಇದ್ದಾರೆ, ಇಲ್ಲಿಂದ 3 ಮೀಟ್ರ್ ಇಲ್ಲಿ, ಇಲ್ಲಿಂದ ಮತ್ತೆ 3 ಮೀಟ್ರ್ ಇಲ್ಲಿ ಎಷ್ಟು ಜಾಗ ಇದೆ, ಈ 3 ಜನ ಮಾತ್ರ. ಅದೇ ರೀತಿ ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ, ಭಾರತ ಸರ್ಕಾರದ ಆದೇಶದ ಪ್ರಕಾರ ನಾವು ಫಾಲೋ ಮಾಡೋಣ. ಫಾಲೋ ಮಾಡಿದ್ರೆ ಈ ಕರ್ನಾಟಕದಲ್ಲಿ ಬಂದಿರುವಂಥದ್ದು, ಇಂಡಿಯಾದಲ್ಲಿ ಬಂದಿರುವಂಥದ್ದು, ಪ್ರಪಂಚದಲ್ಲಿ ಬಂದಿರುವಂಥದ್ದು ಈ ಕೊರೋನಾ ವೈರಸ್ಸನ್ನು ನಾವು ತಡೆಯಲಿಕ್ಕೆ ಸಾಧ್ಯ ಆಗ್ತದೆ ಪ್ರಿಯರೇ. ಸರ್ಕಾರದ ಆದೇಶದ ಪ್ರಕಾರ ಇನ್ನೊಂದು ಮನೆಗಳಲ್ಲಿ ಇರ್ಬೋದು. ಇನ್ನೊಂದು ವಿಷಯ ಹೇಳ್ತೀವಿ, 60 ವರ್ಷ ಮೇಲ್ಪಟ್ಟವರು ದಯಮಾಡಿ ಸಭೆಗಳಿಗೆ ಬರಬೇಡಿ, ದೇವಸ್ಥಾನ ಬರಬೇಡಿ, ಮಸೀದಿಗೆ ಬರಬೇಡಿ, ನಮ್ಮ ಮನೆಯಲ್ಲೇ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. 60 ವರ್ಷದ ಮೇಲ್ಗಡೆ, 10 ವರ್ಷದ ಕೆಳಗಡೆ ಇರುವ ಮಕ್ಕಳನ್ನು ನೀವು ದಯವಿಟ್ಟು ಕರ್ಕೊಂಡು ಬರಬೇಡಿ. ಯಾಕಂದರೆ ಮಕ್ಕಳಿಗೂ ಮತ್ತು 60 ವರ್ಷದ ವಯಸ್ಸಾದವರಿಗೆ ಬೇಗನೆ ಇದು ಕೊರೋನಾ ವೈರಸ್ ಅಂತ ಬರ್ತದಂತೆ. ದಯವಿಟ್ಟು ಪ್ರೇರೆ, ಇದನ್ನು ನಾವು ಮನದಲ್ಲಿ ನೆನೆಸ್ಕೊಂಡಂಗೆ ನಾವು ಕ್ರಿಯೆಗಳಲ್ಲಿ ನಡೆಸೋಣ, ಇತರರಿಗೆ ಸಹಾಯ ಮಾಡೋಣ. ಯಾಕಂದರೆ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಂಡು ಇತರರನ್ನು ರಕ್ಷಣೆ ಮಾಡಿಕೊಳ್ಳೋಣ, ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಕರ್ನಾಟಕ ಸರ್ಕಾರದ ಆದೇಶಕ್ಕಾಗಿ ನಾನು ದೇವರಿಗೆ ವಂದನೆ ಸಲ್ಲಿಸ್ತಾ ಇದ್ದೇನೆ.